ಸಿದ್ದರಾಮಯ್ಯ ಅವರ ಮೂಢ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಹಗರಣ ಅಂತ ಏನು ದೂರು ಕೊಟ್ಟಿದ್ದಾರೆ ಇದು ಹೈಕೋರ್ಟ್ ಅಲ್ಲಿ ಚರ್ಚೆ ಆಗ್ತಾ ಇದೆ ವಾದ ವಿವಾದವನ್ನು ಆಲಿಸ್ತಿದ್ದಾರೆ ಇವತ್ತು ಸ್ನೇಹಮಯಿ ಕೃಷ್ಣ ಅವರ ಪರವಾದ ವಕೀಲ ರಾಘವನ್ ಅವರು ಮಂಡಿಸಿದಂಥ ವಾದ ಮತ್ತಷ್ಟು ಮಗದಷ್ಟು ಪರಿಸ್ಥಿತಿ ಬಿಗಡಾಯಿಸುವಂತೆ ಮಾಡಿದೆ ಕಾರಣ ಇಷ್ಟ ಯಾಕಂದ್ರೆ ಕೊಟ್ಟಿದ್ದ ಬಿಜೆಪಿಯವ್ರ ಸೈಟು ಯಾಕೆ ಪುಣ್ಯಾತ್ಮ ಸಿದ್ದರಾಮಯ್ಯ ಮೇಲೆ ಬ್ಲೇಮ್ ಮಾಡ್ತಾವೆ ಅಂತ ಆದ್ರೆ ಸಿದ್ದರಾಮಯ್ಯನವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿ ಸಿ ಎಂ ಆಗಿದ್ದಾಗ ಅವತ್ತೇ ಡಿನೋಟಿಫಿಕೇಶನ್ ಕೈ ಹಾಕಿ ಸಿಗಾಕೊಂಡಿದ್ದಾರೆ ಅನ್ನೋ ವಾದದ ಲೆಕ್ಕಾಚಾರ ಇವತ್ತಿಂದಿತ್ತು ಏನಪ್ಪ ವಿಷಯ ಅಂತಂದ್ರೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಸರಿ ಇಲ್ಲ ಅನ್ನೋದು ಸಿದ್ದರಾಮಯ್ಯ ಪರವಾದ ವಕೀಲರ ವಾದ ಆದರೆ ಸಿದ್ದರಾಮಯ್ಯನವರು ಇವತ್ತು ಹದಿನಾಲ್ಕು ಸೈಟ್ ತಗೊಂಡಿರೋದಲ್ಲ ಆದರೆ ಈ ಜಮೀನು ಇವರು ತಗೊಂಡಿರ್ತಕ್ಕಂಥದ್ದೇ ಬಹಳ ಬೋಗಸ್ ಲೆಕ್ಕಾಚಾರ ದೇವರಾಜು ಅನ್ನೋ ವ್ಯಕ್ತಿದೇ ಅಲ್ಲ ಜಮೀನು ಆದರೆ ದೇವರಾಜು ಹತ್ರ ಇಂದ ಜಮೀನು ತಗೊಂಡು ನಂತರ ಡಿನೋಟಿಫಿಕೇಶನ್ ನೋಟಿಫಿಕೇಶನ್ ನಮ್ಮದು ಅನ್ನೋ ಕ್ಲೈಮು ಅರ್ಶನಾ ಕುಂಕುಮ ಅನ್ನೋ ಪದ ಬಳಕೆ ಇವೆಲ್ಲವೂ ಕೂಡ ಒಂದು ರೀತಿಯ ಗದ್ದಲದ ಗೂಡಾಗಿದೆ ಈ ಮೂಲಕ ಸಿದ್ದರಾಮಯ್ಯನವರು ಇವತ್ತಿಂದಲ್ಲ ಸಮಸ್ಯೆ ಕೊಟ್ಟಿರೋದು ಬಿ ಜೆ ಪಿಯವರೇ ಇರ್ಬೋದು ಸರ್ಕಾರದ ಅವಧಿಯಲ್ಲಿ ಆದರೆ ಇದು ಡಿನೋಟಿಫಿಕೇಷನ್ ಆಗಿದ್ದು ನಂತರ ಜಮೀನು ಹಸ್ತಾಂತರ ಆದಂಥ ಪ್ರಕ್ರಿಯೆಗಳಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ದಾಟಿಯವಾದ ಇವತ್ತಾಗಿತ್ತು ಕೋರ್ಟಲ್ಲಿ ಏನೇನಾಯಿತು ಅನ್ನೋದು ಒಂದಷ್ಟನ್ನು ನಾನು ನಿಮಗೆ ಗಮನಕ್ಕೆ ತರ್ತೀನಿ ಈಗ ಒಂದು ಸ್ವಲ್ಪ ತಾತ್ಕಾಲಿಕ ರಿಲೀಫ್ ಸೆಪ್ಟೆಂಬರ್ ಒಂಬತ್ತು ತಾರೀಕುವರೆಗೆ ಗಣಪತಿ ಗೌರಿ ಎಲ್ಲ ಹಬ್ಬ ಮುಗಿಸ್ಕೊಂಡು ಬರಲಿ ಅಂತ ಫ್ರೀ ಐತೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಪ್ರಾಸಿಕ್ಯೂಷನ್ಗೆ ತಡೆಯಾಜ್ಞೆ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ ಪರ ವಕೀಲ ರವಿವರ್ಮ ಕುಮಾರ್ ವಾದ ಮಾಡಿದ್ರು ಸ್ನೇಹಮಯಿ ಕೃಷ್ಣ ಪರ ವಕೀಲ ಕೆ ಜಿ ರಾಘವನ್ ವಾದ ಮಾಡಿದ್ರು ಎಂ ನಾಗಪ್ರಸನ್ನ ಅವರು ನ್ಯಾಯಮೂರ್ತಿಗಳು ವಾದವನ್ನು ಹಾಲಿಸಿದರು ರಾಘವನ್ ವಾದ ಏನು ಸೆವೆಂಟೀನ್ ಎ ಅಡಿ ಅನುಮತಿ ಬೇಕೋ ಬೇಡವೋ ಎಂಬುದ್ರ ಬಗ್ಗೆ ವಾದ ಆಯಿತು ಸೆವೆಂಟೀನ್ ಎ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡುವಾಗ ಪ್ರಕರಣದ ಗಂಭೀರತೆ ಮುಖ್ಯ ರಾಜ್ಯಪಾಲರು ಹದಿನೇಳ ಅಡಿ ಅನುಮತಿ ನೀಡಿರುವುದು ಸರಿಯಾಯ್ತು ಅನ್ನೋದು ಸ್ನೇಹ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ವಕೀಲರ ವಾದ ಯಾಕಂದ್ರೆ ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದ ವೇಳೆ ಈ ಹಗರಣ ನಡೆದಿದೆ ನೈನ್ಟೀನ್ ನೈಂಟಿ ಐಟ್ ಕೆಸ್ರೇ ಗ್ರಾಮದಲ್ಲಿದ್ದ ಜಮೀನು ಲಿಂಗ ಎಂಬ ಸಿದ್ದರಾಮಯ್ಯ ಅವರ ಮೂಢ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಹಗರಣ ಅಂತ ಏನು ದೂರು ಕೊಟ್ಟಿದ್ದಾರೆ ಇದು ಹೈಕೋರ್ಟ್ ಅಲ್ಲಿ ಚರ್ಚೆ ಆಗ್ತಾ ಇದೆ ವಾದ ವಿವಾದವನ್ನು ಆಲಿಸಿದ್ದಾರೆ ಇವತ್ತು ಸ್ನೇಹಮಯಿ ಕೃಷ್ಣ ಅವರ ಪರವಾದ ವಕೀಲ ರಾಘವನ್ ಅವರು ಮಂಡಿಸಿದಂಥ ವಾದ ಮತ್ತಷ್ಟು ಮಗದಷ್ಟು ಪರಿಸ್ಥಿತಿ ಬಿಗಡಾಯಿಸುವಂತೆ ಮಾಡಿದೆ ಕಾರಣ ಇಷ್ಟೇ ಯಾಕಂದರೆ ಕೊಟ್ಟಿದ್ದ ಪಿಯವ್ರ ಸೈಟು ಯಾಕೆ ಪುಣ್ಯಾತ್ಮ ಸಿದ್ದರಾಮಯ್ಯವ್ರ ಮೇಲೆ ಬ್ಲೇಮ್ ಮಾಡ್ತಾರೆ ಅಂತ ಆದರೆ ಸಿದ್ದರಾಮಯ್ಯವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿ ಸಿ ಎಂ ಆಗಿದ್ದಾಗ ಅವತ್ತೇ ಡಿನೋಟಿಫಿಕೇಷನ್ ಕೈ ಹಾಕಿ ಸಿಗಾಕೊಂಡಿದ್ದಾರೆ ಅನ್ನೋ ವಾದದ ಲೆಕ್ಕಾಚಾರ ಇವತ್ತಿಂದಿತ್ತು ಏನಪ್ಪ ವಿಷಯ ಅಂತಂದರೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದೇ ಸರಿ ಇಲ್ಲ ಅನ್ನೋದು ಸಿದ್ದರಾಮಯ್ಯ ಪರವಾದ ವಕೀಲರ ವಾದ ಆದರೆ ಸಿದ್ದರಾಮಯ್ಯನವರು ಇವತ್ತು ಹದಿನಾಲ್ಕು ಸೈಟ್ ತಗೊಂಡಿರೋದಲ್ಲ ಆದರೆ ಈ ಜಮೀನ ಇವರು ತಗೊಂಡಿರ್ತಕ್ಕಂಥದ್ದೇ ಭಾಳ ಬೋಗಸ್ ಲೆಕ್ಕಾಚಾರ ದೇವರಾಜು ಅನ್ನೋ ವ್ಯಕ್ತಿದೇ ಅಲ್ಲ ಜಮೀನು ಆದರೆ ದೇವರಾಜೋತ್ರ ಹತ್ರದಿಂದ ಜಮೀನು ತಗೊಂಡು ನಂತರ ಡಿ ನೋಟಿಫಿಕೇಶನ್ ನಮ್ಮದು ಅನ್ನೋ ಕ್ಲೈಮು ಅರ್ಶನಾ ಕುಂಕುಮ ಅನ್ನೋ ಪದ ಬಳಕೆ ಇವೆಲ್ಲವೂ ಕೂಡ ಒಂದು ರೀತಿಯ ಗದ್ದಲದ ಗೂಡ ಆಗಿದೆ ಈ ಮೂಲಕ ಸಿದ್ದರಾಮಯ್ಯನವರು ಇವತ್ತಿಂದಲ್ಲ ಸಮಸ್ಯೆ ಕೊಟ್ಟಿರೋದು ಪಿಯವರೇ ಇರಬಹುದೇನೋ ಸರ್ಕಾರದ ಅವಧಿಯಲ್ಲಿ ಆದರೆ ಇದು ಡಿನೋಟಿಫಿಕೇಶನ್ ಆಗಿದ್ದು ನಂತರ ಜಮೀನು ಹಸ್ತಾಂತರ ಆದಂಥ ಪ್ರಕ್ರಿಯೆಗಳಲ್ಲಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ದಾಟಿಯವಾದ ಇವತ್ತಾಗಿತ್ತು ಕೋಟಲ್ಲಿ ಏನೇನಾಯಿತು ಅನ್ನೋದು ಒಂದಷ್ಟನ್ನು ನಾನು ನಿಮಗೆ ಗಮನಕ್ಕೆ ತರ್ತೀನಿ ಈಗ ಒಂದು ಸ್ವಲ್ಪ ತಾತ್ಕಾಲಿಕ ರಿಲೀಫ್ ಸೆಪ್ಟೆಂಬರ್ ಒಂಬತ್ತು ತಾರೀಕು ಗಣಪತಿ ಗೌರಿ ಎಲ್ಲ ಹಬ್ಬ ಮುಗಿಸ್ಕೊಂಡು ಬರಲಿ ಅಂತ ಫ್ರೀ ಮಾಡಿದಂಗೈತೆ ಸೆಪ್ಟೆಂಬರ್ ಒಂಬತ್ತಕ್ಕೆ ಪ್ರಾಸಿಕ್ಯೂಷನ್ಗೆ ತಡೆಯಾಜ್ಞೆ ಅರ್ಜಿ ವಿಚಾರಣೆ ಮುಂದುವರಿಯುತ್ತೆ ಸಿದ್ದರಾಮಯ್ಯ ಪರ ವಕೀಲ ರವಿವರ್ಮ ಕುಮಾರ್ ವಾದ ಮಾಡಿದ್ರು ಸ್ನೇಹಮಯಿ ಮಹಿ ಕೃಷ್ಣ ಪರ ವಕೀಲ ಕೆ ಜಿ ರಾಘವನ್ ವಾದ ಮಾಡಿದ್ರು ಎಂ ನಾಗಪ್ರಸನ್ನ ಅವರು ನ್ಯಾಯಮೂರ್ತಿಗಳು ವಾದವನ್ನು ಹಾಲಿಸಿದರು ರಾಘವನ್ ವಾದ ಏನು ಸೆವೆಂಟಿನ್ ಎ ಅಡಿ ಅನುಮತಿ ಬೇಕೋ ಬೇಡವೋ ಎಂಬುದ್ರ ಬಗ್ಗೆ ವಾದ ಆಯಿತು ಸೆವೆಂಟೀನ್ ಎ ಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡುವಾಗ ಪ್ರಕರಣದ ಗಂಭೀರತೆ ಮುಖ್ಯ ರಾಜ್ಯಪಾಲರು ಹದಿನೇಳ ಅಡಿ ಅನುಮತಿ ನೀಡಿರುವುದು ಸರಿಯಾಯಿತೇ ಅನ್ನೋದು ಸ್ನೇಹ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಪರವಾದಂಥ ವಕೀಲರ ವಾದ ಯಾಕಂದ್ರೆ ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದ ವೇಳೆ ಈ ಹಗರಣ ನಡೆದಿದೆ ನೈನ್ಟೀನ್ ನೈಂಟಿ ಐಟ್ ಕೆಸ್ರೇ ಗ್ರಾಮದಲ್ಲಿದ್ದ ಜಮೀನು ಲಿಂಗ ಎಂಬಾತನಿಗೆ ಸೇರಿದ್ದು ಸಿದ್ದರಾಮಯ್ಯನವರು ಬಾಮೈದ್ ಸೇರಿದ್ದಲ್ಲ ಮೃತಪಟ್ಟಿರುವ ಲಿಂಗನಿಗೆ ಮೂವರು ಮಕ್ಕಳಿದ್ದಾರೆ ಮಲ್ಲಯ್ಯ ಮೈಲಾರಯ್ಯ ದೇವರಾಜು ಎಂಬುವರು ಮಕ್ಕಳು ಮೈಲಾರಯ್ಯಗೆ ದೇವರಾಜ ಮಲ್ಲಯ್ಯ ಜಮೀನನ್ನ ಮಾರಾಟ ಮಾಡಿದ್ರು ಮೈಲಾರಯ್ಯಗೆ ದೇವರಾಜ ಮಲ್ಲಯ್ಯ ಜಮೀನನ್ನ ಮಾರಾಟ ಮಾಡಿದ್ರು ಮೈಲಾರಯ್ಯ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿನ ಮಾಲೀಕರಾಗಿದ್ದರು ದೇವರಾಜು ಆಕ್ಷೇಪರವಾದ ಭೂಮಿಯ ಡಿನೋಟಿಫಿಕೇಶನ್ ಕೋರಿದ್ದಾರೆ ಅಂದರೆ ದೇವರಾಜು ಜಮೀನೇ ಅಲ್ಲ ಅದರ ನೋಟಿಫಿಕೇಶನ್ ಕೋರಿರೋದು ದೇವರಾಜು ಅವರು ದೇವರಾಜು ಭೂ ಮಾಲೀಕರಾಗಿರಲಿಲ್ಲ ಅನ್ನೋದು ವಕೀಲ ರಾಘವನವರು ವಾದ ಇನ್ನು ಎರಡು ಸಾವಿರದ ನಾಲ್ಕರಲ್ಲಿ ಸಿಎಂ ಬಾಮಾಯುದನ ಮಲ್ಲಿಕಾರ್ಜುನ ಸ್ವಾಮಿಗೆ ಭೂಮಿ ಮಾರಾಟ ನಂತರ ಡಿನೋಟಿಫಿಕೇಶನ್ ಅರ್ಜಿ ಸಲ್ಲಿಸಿದ್ದು ದೇವರಾಜು ಅದರ ಜಮೀನು ಮಾಲೀಕ ಅಲ್ಲ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರದ ಈ ಅವಧಿಯಲ್ಲೇ ಬೋಗಸ್ಗಳಾಗೋಗಿದೆ ಜಮೀನ್ ಮಾಲೀಕ ಅಲ್ಲದವರು ಮೂಲ ಮಾಲೀಕ ಅಲ್ಲದವರು ಅಪ್ಲಿಕೇಶನ್ ಇಸ್ಕೊಂಡು ಏನೋ ಮಾಡಿದ್ದಾರೆ ಅನ್ನೋ ವಾದವನ್ನು ಮುಂದಿಟ್ರು ಅಂದ್ರೆ ಇವತ್ತು ಹದಿನಾಲ್ಕು ಸೈಟು ಅರವತ್ತೆರಡು ಕೋಟಿ ಮೌಲ್ಯ ಕುಂಕುಮಕ್ಕೆ ಬಂದದ್ದು ಇವೆಲ್ಲವೂ ಚರ್ಚೆ ಇದೆಯಲ್ಲ ಅದು ಸೆಕೆಂಡರಿ ಆದ್ರೆ ಈ ಭೂಮಿ ತೊಂಬತ್ತೆಂಟರಿಂದನೇ ಈ ಅಕ್ರಮದಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಸಿದ್ದರಾಮಯ್ಯ ಅಂಡ್ ಫ್ಯಾಮಿಲಿ ಅನ್ನೋ ದಾಟಿಯ ವಾದ ಇದಾಗಿತ್ತು ಅವತ್ತೇ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಅವತ್ತೇ ಅಧಿಕಾರವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಜಮೀನ್ ಅಲ್ಲ ಮಾಲೀಕರು ಅವರ ಹೆಸರು ಅರ್ಜಿ ತಗೊಂಡೆಲ್ಲ ಮಾಡಿದ್ದಾರೆ ಅನ್ನೋದು ವಾದ ಆಗಿದೆ ಬಟ್ ನಾನು ಮತ್ತೆ ಜೋಯಲ್ ಇಬ್ರು ಕೂಡ ಮೈಸೂರು ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ವಿ ಕವರೇಜ್ ಜೊತೆಗೆ ಮುಂದೊಂದಿನ ಮುಂಚಿತವಾಗಿ ಕಾಂಗ್ರೆಸ್ ಅವರು ಜನ ಆಂದೋಲನ ಜನಾಕ್ರೋಶ ಮಾಡ್ಕೊಂಡು ಹೋಗ್ತಾ ಇದ್ರು ಬಿಜೆಪಿ ಜೆಡಿಎಸ್ ವಿರುದ್ಧ ಅವರು ಬಿಚ್ಚಿಡ್ತೀನಿ ಅನ್ನೋಲ್ಲಿ ಎಸ್ ಜೋಯಲ್ ಪ್ರಕರಣ ಅವತ್ತು ಮತ್ತೆ ಇವತ್ತು ಸರ್ ಇಲ್ಲಿ ಕಾಡುವಂತ ಪ್ರಶ್ನೆ ಒಂದೇ ಪ್ರತಿಯೊಬ್ಬ ಸಾಮಾನ್ಯ ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಏನು ಈ ಒಂದು ವಿಚಾರದಲ್ಲಿ ಸಂಕಷ್ಟ ಪದೇ ಪದೇ ಬರ್ತಾ ಇದೆ ಸೊ ಸಿಎಂ ರಾಜೀನಾಮೆ ನೀಡ್ತಾರ ಅಂತ ಪ್ರತಿಯೊಬ್ರು ಇವತ್ತು ಈ ಮೂಡಾ ಕೇಸಲ್ಲಿ ಒಂದೇ ನನ್ನ ಪ್ರಕಾರ ಸಿಎಂ ರಾಜೀನಾಮೆ ಕೊಡ್ತಾರ ತುಂಬಾ ಸಾಮಾನ್ಯ ಜನರ ವಿಚಾರ ನೋಡಕೋದ್ರೆ ಅದೇ ರೀತಿ ಒಂದೇ ಒಂದು ಕಾಮನ್ ಫ್ಯಾಕ್ಟರ್ ಸಿಎಂ ರಾಜೀನಾಮೆ ನೀಡ್ತಾರ ಅಂತ ಯಾಕೆ ಅಷ್ಟು ಕುತೂಹಲ ಅಂತಾನೂ ಗೊತ್ತಿಲ್ಲ ಏನು ಸಿಎಂ ಬದಲಾವಣೆ ಆಗ್ಬೇಕು ಅಥವಾ ಯಾವ ತರದ ಒಂದು ಮನಸ್ಥಿತಿಯಲ್ಲಿ ನೋಡ್ತಾರ ಗೊತ್ತಿಲ್ಲ ಪ್ರಕರಣದ ಬಗ್ಗೆ ಅರಿವಿದೆ ಜನಗಳಿಗೆ ನನ್ನ ಪ್ರಕಾರ ಸಾಮಾನ್ಯ ಜನರಿಗೆ ಅಷ್ಟೊಂದು ಅರಿವಿಲ್ಲ ಅಂತ ಬಟ್ ಯಾವುದೇ ಪ್ರಕರಣಗಳಾಗ್ಲಿ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಪ್ರಮುಖವಾಗಿ ನೋಡುವಂಥದ್ದು ಈತ ಈ ಒಂದು ಏನೋ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾನ ಅಥವಾ ಹಗರಣದಲ್ಲಿ ಭಾಗಿಯಾಗಿದ್ದಾನ ಅನ್ನುವಂಥದ್ದು ಸೊ ಒಟ್ಟಾರೆಯಾಗಿ ನೋಡಕ್ ಹೋದ್ರೆ ಸರ್ ಸಿಎಂ ರಾಜೀನಾಮೆ ಕೊಡ್ತಾರಾ ಸಿಎಂ ಬದಲಾವಣೆ ಆಗ್ತಾರಾ ಅಂತ ಕುತೂಹಲದಿಂದ ನೋಡ್ತಾ ಇದಾರೆ ರಾಜೀನಾಮೆ ಒಬ್ಬ ಯಾರು ಯಾರ ಮೇಲೆ ಆರೋಪ ಬಂದ್ರು ಕೂಡ ಆ ರಾಜೀನಾಮೆ ರಾಜಿನಾಮೆ ಕೊರ್ತಾನೆ ಅನ್ನೋ ಸಹಜವಾದಂತ ಮೈಂಡ್ ಸೆಟ್ ಅಲ್ಲಿ ಜನ ಸಿದ್ದರಾಮಯ್ಯನವರ ವಿಚಾರದಲ್ಲಿದೆ ಹಿಂದೆ ಕೂಡ ಯಡಿಯೂರಪ್ಪನವರ ಸಿಎಂ ಆದಾಗ ರಾಜೀನಾಮೆ ಕೊotti ಅಂದ್ರೆ ಆಳ ಆಗಲ್ಲ ಜನಗಳು ಗರಿವಿಲ್ಲ ಇಲ್ಲ ಇಲ್ಲ ನನ್ನ ಪ್ರಕಾರ ಅಷ್ಟೊಂದ್ ಅಂದ್ರೆ ಎಲ್ಲರಿಗೂ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಥಿಂಕ್ ಮಾಡಲ್ಲ ಅಂತ ನಾನು ಭಾವಿಸೋದು ಸರ್ ಎಸ್ ಸುಜಿ ಸರ್ ಎಸ್ ಸರ್ ಇವರು ಹೇಳಿದ ಹಾಗೆ ಬಹಳಷ್ಟು ರಾಜೀನಾಮೆ ಕೊಡ್ತಾರೆ ಕೊರ್ತಾರೆ ಅಂದ್ರೆ ಯಾವಾಗ ಇದು ಕೋರ್ಟ್ ವರೆಗೂ ಬಂತು ಅವತ್ತು ಓ ರೆಸೈನ್ ಮಾಡ್ತಾರೆ ಮುಂದಿನ ಸಿಎಂ ಅವರು ಆ ಚರ್ಚೆಗಳು ಆ ಪಕ್ಷದಲ್ಲೇ ಇರ್ದೆ ಇರತಕ್ಕ ಚರ್ಚೆ ರಾಜ್ಯದ ಜನರ ಚರ್ಚೆ ಲೀಗಲಿ ಎಷ್ಟು ಸಿದ್ದರಾಮಯ್ಯ ದೂರನಲ್ಲಿ ಸತ್ವ ಇದೆ ಸ್ಟ್ರಾಂಗ್ ಇದೆಯಾ ವೀಕ್ ಇದೆಯಾ ಗೊತ್ತಿಲ್ಲ ಗೊತ್ತಿಲ್ಲ ಸಿದ್ದರಾಮಯ್ಯ ಯಡಿಯೂರಪ್ಪ ಅವತ್ ರಾಜೀನಾಮೆ ಕೊಟ್ಟರು ಸಿದ್ದರಾಮಯ್ಯ ಕೊಡ್ತಾ ಬಟ್ ಇವತ್ತು ಕೋರ್ಟ್ ಇವೆಲ್ಲವನ್ನು ನೋಡಿದಾಗ ಕೇವಲ ಇವತ್ತು ಕಾಂಗ್ರೆಸ್ ಇರೋ ಚರ್ಚೆ ಮಾಡ್ತಿರೋದು ಬಿಜೆಪಿ ಸರ್ಕಾರದ ಸೈಟ್ ಕೊಟ್ರು ಸೈಟ್ ಕೊಟ್ರು ಕೊಟ್ಟಿದ್ದೆ ಇವರು ಅಂತ ಆದ್ರೆ ಮೂಲ ಪ್ರಕರಣದ ವಿಚಾರ ಡಿನೋಟಿಫಿಕೇಶನ್ ನೈನ್ಟಿ ಏಟ್ ಇಂದ ಶುರುವಾಗಿ ಪ್ರಕರಣ ಹೇಗೆ ನೋಟಿಫಿಕೇಶನ್ ನೋಟಿಫಿಕೇಶನ್ ಇವ್ರಿಗೆ ಹೆಂಗ್ ಬಂತು ಜಮೀನ್ ಯಾರ್ದು ಎಲ್ಲಿ ಅಧಿಕಾರ ದುರುಪಯೋಗ ಆಯ್ತು ಅನ್ನೋದ್ರು ದೂರುದಾರರ ಲೆಕ್ಕಾಚಾರ ಸಿದ್ದರಾಮಯ್ಯ ಲೆಕ್ಕಾಚಾರ ರಾಜಕೀಯ ಷಡ್ಯಂತ್ರ ಸರ್ ಈಗ ತಾವೇನು ನೋಟಿಫಿಕೇಶನ್ ಅಂತ ಹೇಳ್ತಾ ಇದ್ರಿ ಇಷ್ಟು ದಿನ ಒಂದು ಅಸ್ತ್ರ ಇತ್ತು ಕಾಂಗ್ರೆಸ್ ಅಥವಾ ಸಿಎಂ ಅವರ ಬೆಂಬಲಿಗರದ್ದು ಪರವಾಗಿ ಏನಂತಂದ್ರೆ ಎಲ್ಲರೂ ಕೂಡ ಹೇಳ್ತಾ ಇದ್ದಿದಂತದ್ದು ಮೂಡ ಹಗರಣ ಏನ್ ನಡೀತು ಅದು ಬಿಜೆಪಿ ಏನು ಆಡಳಿತ ಅಧ್ಯಕ್ಷರಿದ್ರು ಅಂತ ಒಂದು ಈಸಿ ಒಂದು ಏನು ಹಿಟ್ ಅಂಡ್ ರನ್ ಅಂತಾನು ಹೇಳ್ಬೋದು ಮೈಸೂರು ಪಾದಯಾತ್ರೆ ಮಾಡಿದಾಗ ಬಿಜೆಪಿ ಸರ್ಕಾರದಲ್ಲೇ ಕೊಟ್ಟಿರೋ ಸೈಟ್ ಸೈಟು ಸೈಟ್ ಅಂತ ಹೇಳ್ತಾರೆ ಆದ್ರೆ ದೂರದಾರರ ಪ್ರದೀಪ್ ಕುಮಾರ್ ನಾವು ಎಂಟ್ರಿ ಮಾಡಿದ್ವಿ ಅವ್ರದೇನು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿ ಸಿ ಎಂ ಆಗಿದ್ದಾಗ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡು ಡಿನೋಟಿಫಿಕೇಶನ್ ಮಾಡ್ತಾರೆ ಮತ್ತೆ ಅದೇ ಜಮೀನನ್ನ ಇನ್ಯಾರ್ದೋ ಮಾಲೀಕರು ಅಂತ ಇವರ ಹೆಸರು ಬರ್ಸ್ಕೋತಾರೆ ಅದನ್ನ ಮಲ್ಲಿ ಸಿದ್ದರಾಮಯ್ಯ ಬಾಮ ಇದ ಹೆಸರು ಆಗುತ್ತೆ ನಂತರ ಅಲ್ಲಿಂದ ಅವ್ರ ವೈಫ್ ಆಗುತ್ತೆ ಅದಾದ್ಮೇಲೆ ಮತ್ತೆ ಜಾಸ್ತಿ ನಂದು ಅಂತ ಅವ್ರಿಗೂ ಹೋಗ್ತಾರೆ ನಂತರ ಹದ್ನಾಕ್ ಹದಿನೈದು ಸೈಟ್ ಅವ್ರು ಲೆಕ್ಕಾಚಾರಕ್ಕೆ ಬರುತ್ತೆ ಹದಿನಾಲ್ಕ ಸೈಟ್ ಅಂತ ಪಡಿತಾರೆ ಇಲ್ಲಿಗೆ ಬರುತ್ತೆ ಹಾಗಾಗಿ ಮೂಲ ಓನರ್ ಇವರೇ ಅಲ್ಲ ಇದು ಸೈಟ್ ಪಡೆದಿರೋ ಸಮಸ್ಯೆ ಅಲ್ಲ ಆದ್ರೆ ಮೂಲ ಓನರೇ ಇವರಲ್ಲ ಅವತ್ತಿಂದ ಡಿನೋಟಿಫಿಕೇಶನ್ ಮಾಡಿದ್ದಾರೆ ನೋಟಿಫಿಕೇಶನ್ ಮಾಡಿ ಜೈಲ್ಗೆ ಹೋಗಿದ್ರು ಇವರು ಇವರ ಸ್ವಾರ್ಥಕ್ಕೆ ನೀವು ಪ್ರದೀಪ್ ಕುಮಾರ್ ಅವ್ರನ್ನು ಮಾತಾಡ್ಸಿದಿರಿ ಕಾಂಗ್ರೆಸ್ ಸೂರ್ಯ ಮುಖಂದ್ರಾಜ್ ಕೂಡ ಮಾತಾಡ್ತಿದ್ರು ಅವ್ರಿಬ್ರು ಭಾದದ ಬಗ್ಗೆ ಅಂತ ನಿಮ್ಗೆ ಸೇಮ್ ಅಂದ್ರೆ ದೂರದಾರರಾಗಿ ಪ್ರದೀಪ್ ಅವರಿಗೆ ಏನು ವಿಶ್ವಾಸ ಇರಬೇಕು ಒಬ್ಬ ವಕೀಲ ಅನ್ನೋದ್ಕಿಂತ ವಕೀಲ ದೃಷ್ಟಿಯಲ್ಲಿ ಕೂಡ ನೋಡಬಹುದು ಸರ್ ಯಾಕೆಂತಂದ್ರೆ ಕೇಸ್ಗಳು ಏನಾಗ್ಬೋದು ಡೆವಲಪ್ಮೆಂಟ್ಸ್ ಏನು ಅಂತ ಆ ಒಂದು ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ಅವರುಗಳ ಏನು ತಿಂಕಿಂಗ್ಸ್ ಏನಿದೆ ನನಗೆ ಈ ಒಂದು ಪ್ರಕರಣದಲ್ಲಿ ನ್ಯಾಯ ದೊರಕುತ್ತೆ ನಾನು ದೂರದಾರನಾಗಿ ಅನ್ನುವಂಥದ್ದು ಪ್ರದೀಪ್ ಕುಮಾರ್ ಅವರದ್ದು ಸೂರ್ಯ ಮುಕುಂದರಾಜ್ ಅಫ್ಕೋರ್ಸ್ ಕಾಂಗ್ರೆಸ್ ಪರವಾದಂತಹ ವಕೀಲರು ಸೊ ಅವರು ಬಿಟ್ಕೊಡಲ್ಲ ಸರ್ ಅವರ ಒಂದು ಇದು ಒಂದು ವಾದದ ಪ್ರಕಾರ ಈ ಒಂದು ಕೇಸ್ ನಲ್ಲಿ ಯಾವುದೇ ಕಾರಣಕ್ಕೂ ಏನು ಸಾಕ್ಷ್ಯಾಧಾರಗಳು ಆಗಲ್ಲ ಅನ್ನುವಂಥದ್ದು ಅವರು ಕಾನ್ಫಿಡೆಂಟ್ ಆಗಿದೆ ತುಂಬಾ ಈಸಿ ಆಗಿದ್ದಾರೆ ಅಂದ್ರೆ ಆರಾಮಾಗಿದ್ದಾರೆ ಸರ್ ಅವರು ಇವತ್ತು ಅಮಾವಾಸ್ಯ ಬಹಳ ಜನರಿಗೆ ಅಮಾವಾಸ್ಯ ಅಂತ ಕರಾಳ ದಿನ ಅಮಾವಾಸ್ಯ ಏನೋ ಒಂದು ಆಗುತ್ತೆ ಅನ್ನೋದು ಇದು ಯಾಕಂದ್ರೆ ಹಬ್ಬದ ಮುಂದಿನ ದಿನ ಅಮಾವಾಸ್ಯ ಬಂದ್ರೆ ಒಂದು ಕೇಡುಗಾಲ ಅನ್ನೋದು ಬಹಳಷ್ಟು ಅದ್ರೂ ಗ್ರಾಮೀಣ ಪ್ರದೇಶದಲ್ಲಿ ಇದನ್ನ ಹೆಚ್ಚಾಗಿ ಅದನ್ನ ಬಳಸ್ತಾರೆ ಬಟ್ ಸಿದ್ದರಾಮಯ್ಯ ಉಣ್ಣೆ ದೇವ್ರು ದಿನ ತುಂಬಾ ಚೆನ್ನಾಗಿ ಹೇಳಿದ್ರಿ ಹಬ್ಬ ಎಲ್ಲ ಮುಗಿಸ್ಕೊಂಡ್ ಬರ್ಲಿ ಅಂತ ಸೆಪ್ಟೆಂಬರ್ ಅಮಾವಾಸ್ಯೆ ಹುಣ್ಮೆ ಬಗ್ಗೆ ತಲೆನೇ ಕೆಡ್ಸ್ಕೊಳಲ್ಲ ಹಾಗಾಗಿ ಅವರು ಅವ್ರಿಗೆ ಸಂಬಂಧ ಇಲ್ಲ ಬಟ್ ಉಳಿದೋಕೆ ಇರ್ತಾರಲ್ಲ ಅವ್ರಿಗೆ ಹಬ್ಬ ಇರುತ್ತಲ್ಲ ಗಣೇಶ ಕೂರಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಹಂಗೆ ನಿಮ್ ಗೊತ್ತಿಲ್ಲ ಮೊನ್ನೆ ಗುರುವಾರ ಆಯ್ತು ಮತ್ತೆ ಶನಿವಾರ ಬಂತು ಶನಿವಾರ ಆಯ್ತು ಸೋಮವಾರ ಕುಮಾರ್ ನೀವು ಹೇಳಿದ್ರು ಬಹುಶಃ ಇದು ಸೋಮವಾರಕ್ಕೂ ಆಗಲ್ಲ ಮುಂದುವರಿಯುತ್ತೆ ಅಂತ ಇವತ್ತು ಸರ್ ಸ್ನೇಹ್ಮಯ ಕೃಷ್ಣ ಅವರ ಪರವಾಗಿ ರಾಘವನ್ ಅವರ ವಾದಗಳನ್ನ ನಾನು ಬಹಳ ಕುಲಂಕುಷವಾಗಿ ನೋಡಿದೆ ಪಾಯಿಂಟ್ ಪಾಯಿಂಟ್ ಅವ್ರು ಹೇಳ್ತಾ ಹೋದ್ರು ಅದು ಹೇಳ್ತಾ ಹೋಗೋದ್ರೆ ನಾ ಕೇಳ್ತಾ ಹೋದ್ರೆ ನಿಜ ಮಾಡಿರೋ ತಪ್ಪು ಮೇಲ್ನೋಟಕ್ಕೆ ಇದೇನು ರಾಜಭವನ ಜಿ ಅಬ್ರಾಮ್ ದೂರ್ ಕೊಟ್ಟ ತಕ್ಷಣ ಕುಣ್ಕೊಂಡು ಕುಣ್ಕೊಂಡ್ ಬಂದು ನೋಟಿಸ್ ಕೊಟ್ಟು ಸಾವಿರದ ಇಪ್ಪತ್ನಾಕು ಜುಲೈರ ದೂರದ ಇಪ್ಪತ್ಮೂರು ಡಿಸೆಂಬರ್ ಪ್ರದೀಪ್ ಕುಮಾರ್ ಕೊಟ್ಟಂತ ದೂರು ಅದಾದ್ಮೇಲೆ ಎಂಟು ತಿಂಗಳ ಕಾಲ ರಾಜಭವನ ಈ ಪ್ರಕರಣದಲ್ಲಿ ಎಲ್ಲ ತರಿಸಕೊಂಡಿದೆ ತರಿಸಿಕೊಂಡು ಇದು ಮಾಡಿದ್ದಾರೆ ಇಲ್ಲಿ ಬಿಜೆಪಿಯವರು ಕೊಟ್ಟರು ಕೊಟ್ರು ಅಂತ ಹೇಳ್ತಿರ್ಬಹುದು ಆದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೊಟ್ಟಿರಬಹುದು ಆದರೆ ಇದು ಮೂಲ ಶುರುವಾಗದು ಮೂಡಾದ ಬುಡ ಶುರುವಾಗೋದು ಈ ಪ್ರಕರಣದ ಬುಡ ಶುರುವಾಗೋದು ಹಗರಣದ ಲೆಕ್ಕಾಚಾರ ಶುರುವಾಗದು ಡಿ ನೋಟಿಫಿಕೇಶನ್ ಡಿ ನೋಟಿಫಿಕೇಶನ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೇಗೆ ಬೇರೆಯವ್ರ ಜಮೀನು ನಂತರ ಇವರು ಬಾಂಬಾಯ್ ಹೆಂಗ್ ಬಂತು ನಂತರ ಅವ್ರ ಹೆಂಡತಿಗೆ ಹೇಗೆ ಹೋಯ್ತು ಇವರು ಸಿದ್ದರಾಮಯ್ಯ ಸಿ ಎಂ ಡಿ ಸಿ ಎಂ ಆಗಿದ್ದಾಗ ಸಿ ಎಂ ಆಗಿದ್ದಾಗ ಏನೆಲ್ಲಾ ಲಾಭಗಳನ್ನ ಮಾಡ್ಕೊಂಡ್ರು ಯಾವ ತರ ಮೂವ್ ಮಾಡಿದ್ರು ಅನ್ನೋ ವಿಷಯವನ್ನೇ ಮುಂದಿಟ್ಕೊಂಡು ಹೋಗ್ತಾರ ಯಡಿಯೂರಪ್ಪ ಜೈಲ್ಗೆ ಹೋಗಿದ್ದು ನೋಟಿಫಿಕೇಶನ್ ಪ್ರಕರಣದಲ್ಲಿ ಅದು ಅಕೌಂಟ್ ಕಣ ಬಂತು ಅದನ್ನೋಟಿಫಿಕೆಲ್ಲ ಚರ್ಚೆಗಳ ನಡುವೆ ಇಲ್ಲಿ ಯಾರ್ದು ಅಕೌಂಟ್ ಕಲ್ಲ ಲೈಕ್ ಈ ಥ್ರೂ ಹಿಂಗ್ ಬಂದಿದೆ ಅನ್ನೋದು ವಾದ ಬಟ್ ಎಷ್ಟರ ಮಟ್ಟಿಗೆ ಕೋರ್ಟ್ ಅಲ್ಲಿ ನಿಲ್ಲುತ್ತೆ ರಾಜಭವನ್ ರಾಜಭವನಕ್ಕೆ ರಾಜ್ಯಪಾಲರಿಗೆ ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಇದೆ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಸಿಕ್ ಬೀಳ್ತಾರೆ ತಪ್ಪಿತ ಮೇಲ್ನೋಟಕ್ಕೆ ನಿಮ್ಮ ವಿರುದ್ಧದ ಸಾಕ್ಷಿಗಳು ಸತ್ಯ ಅಂತ ಅನ್ನಿಸ್ತಿದೆ ಯಾಕೆ ಈ ಪ್ರಕರಣವನ್ನ ಪ್ರಾಸಿಕ್ಯೂಷನ್ ಕೊಡಬಾರದು ಅಂತಾನೆ ಲೆಟರ್ ಬರೆದಿದ್ದು ಜುಲೈ ಇಪ್ಪತ್ತೇಳನೇ ತಾರೀಕು ಯಾಕೆ ಕೊಡಬಾರ್ದು ಅಂತಾನೆ ಕೊಟ್ಟಿದ್ದು ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ದಿಢೀರ್ನ ಸಿದ್ದರಾಮಯ್ಯವರು ತರ ಬಾಗಿನ ಅರ್ಪಿಸಿದ್ಮೇಲೆ ಮೇಲೆ ಓಡ ಬಂದ ಬೆಂಗಳೂರಲ್ಲಿ ಆಫೀಸ ಜೊತೆ ಸಭೆ ಮಾಡಿ ಸಭೆ ಭಾಗಕ್ಕೆ ಹೋಗಿದ್ರು ಎಸ್ ಜೋಯಲ್ ಏನು ಪ್ರಶ್ನೆ ಪದೇ ಪದೇ ಈ ರೀತಿ ಮುಂದೆ ಮುಂದೆ ಹೋಗ್ತಾ ಇರುವಂತದ್ದು ಗೊತ್ತಾ ನಮ್ಮ ಟಿವಿ ಅವರ ಬ್ರೇಕಿಂಗ್ ನ್ಯೂಸ್ ಅರ್ಜೆಂಟ್ ಗೆ ನ್ಯಾಯ ಮೂರ್ತಿಗಳು फटाफट ಅಂತ ಹೇಳಕ ಆಗಲ್ಲ ಸರ್ ಕೇಳಿಸ್ಕೊಬೇಕು ಮೂವರು ದೂರ ಈಗ ಅವರು ಪ್ರತಿಒಬ್ಬರು ನೋಡಬೇಕಾರೆ ಮಧ್ಯಪ್ರದೇಶ ಸರ್ಕಾರದಲ್ಲಿ ರಾಜಭವನ ರಾಜ್ಯಪಾಲರು ಪ್ರೊಫೆಸರ್ ಪುಟ್ಟ ಏನಾಯ್ತು ಎಲ್ಲಾ ಪ್ರಕರಣಗಳ ಉಲ್ಲೇಖ ಮಾಡಿ ಮಾತಾಡ್ಕೊಂಡು ಹೋಗ್ತಾ ಇದಾರೆ ಕೇಳಿದ್ರು ಅವರು ಯಾವ ಕಾರ್ಡ್ ಸಿದ್ದರಾಮಯ್ಯ ಪಾತ್ರ ಏನಿದ್ರಲ್ಲಿ ಕೇಳಿದ್ರು ಸುಮ್ ಸುಮ್ನೆ ಇವತ್ತೇ ನಾನು ಮುಗಿಸ್ ಬಿಡ್ಬೇಕು ಅನ್ನೋಕೆ ಇದೇನು ಬೆಳಗ್ಗೆ ಮಧ್ಯಾಹ್ನ ಸಂಜೆ ಊಟ ಮಾಡೋ ಟೈಪ್ ಅಲ್ಲ ಪ್ರಕರಣ ಪ್ರಕರಣ ಗಟ್ಲೆ ಸಮ್ ಟೈಮ್ ಹಿಡಿಯುತ್ತೆ ಬಟ್ ನಂಗೆ ಗೊತ್ತಿರೋ ಫಾಸ್ಟ್ ಆಗಿ ಹೋಗ್ತದೆ ಫಾಸ್ಟ್ ಆಗಿ ಹೋಗ್ತದೆ ಅಂಡ್ ಎರಡನೇದು ದೂರುದಾರರು ಅವರ ದಾಖಲೆಗಳ ಬಗ್ಗೆ ಅವರ ಪ್ರಕರಣದ ಬಗ್ಗೆ ಅವ್ರ ವಿಶ್ವಾಸ ಇದೆ ರಾಜಭವನೂ ಸಹ ದೂರುದಾರರ ದಾಖಲೆಗಳ ಆರೋಪವನ್ನ ಪರಿಗಣನೆಗೆ ತೆಗೆದುಕೊಂಡು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ ಅಂದ್ರೆ ಪ್ರದೀಪ್ ಕುಮಾರ್ ಅಬ್ರಹಾಮು ಸ್ನೇಹಮಯಿ ಕೃಷ್ಣ ಮತ್ತೆ ರಾಜಭವನ್ ರಾಜ್ಯಪಾಲರು ಈ ಪ್ರಕರಣದ ಬಗ್ಗೆ ಸ್ಟ್ರಾಂಗ್ ಆಗಿ ಅವರು ಗನ್ಸಿದ್ ಫೀಲ್ ಗಟ್ಸ್ ಎಸ್ ಸಿದ್ದರಾಮಯ್ಯ ಗ್ಯಾರಂಟಿ ಬಿಡ್ತಾರೆ ಅಂತ ಸಿದ್ದರಾಮಯ್ಯ ನಂದೇನು ಆಗಲ್ಲ ಅಂತ ಹೇಳ್ತಾವ್ರೆ ಇಲ್ಲಿ ರಾಜಕೀಯವಾಗಿ ಮೈಕ್ ಮುಂದೆ ಬಂದ್ಬಿಟ್ಟು ಬಿಜೆಪಿ ಅವರು ಷಡ್ಯಂತ್ರ ರಾಜಭವನ ದುರುಪಯೋಗ ಅಂತ ಹೇಳ್ಬಹುದು ಕೋರ್ಟ್ ಅಲ್ಲಿ ಮಾತುಗಳು ನಡೀದಿಲ್ಲ ಕೋರ್ಟ್ ಬೇರೆ ಸಿದ್ದರಾಮಯ್ಯ ಜೈಲ್ ಜೈಲ್ ಹೆಂಗ್ ಹಾಕ್ಬಿಡ್ತಾರೆ ಪ್ರೂವ್ ಮಾಡಿ ಸಿದ್ದರಾಮಯ್ಯ ಪಾತ್ರ ಪ್ರೂವ್ ಮಾಡಿ ಇಲ್ಲಿ ಯಡಿಯೂರಪ್ಪನವ್ರ ತರ ಅಕೌಂಟ್ ಗೆ ಮೂಲಕ ಲಂಚ ಹಾಯಿಸ್ಕೊಂಡಿರ್ಬೇಕ ಇಲ್ಲ ಮನೆಗೆ ಆ ಜಮೀನ್ ಆತರ ಬಂದಾಗಲೇ ಬಂತಾರೆ ಅರವತ್ತೆರಡು ಕೋಟಿ ಸಿದ್ದರಾಮಯ್ಯ ಕೊಟ್ಟು ಮಾಡಿರೋದು ಅರವತ್ತೆರಡು ಕೋಟಿ ಕೋಟಿ ಅಂತ ಇವರು ಜಮೀನ್ ಖರೀದಿ ಮಾಡಿದ್ರೆ ಡೆವಲಪ್ಮೆಂಟ್ ಆದ್ಮೇಲೆ ಡೆವಲಪ್ ಆದ್ಮೇಲೆ ಈಗ ನಾನು ಜಮೀನ್ ತಗೋಬೇಕಾರೆ ಏನ್ ಮಾಡ್ತೀವಿ ಗೊತ್ತಾರ ಪ್ರಾಪರ್ಟಿ ತಗೋಬೇಕು ಊರ್ಲಿ ಅಂದ್ರೆ ಪಕ್ಕದಲ್ಲಿ ಯಾವ್ ಚೇವರಿ ಕಡ್ದವನೆ ರೋಡ್ ಯಾವ ಕಲ ಐತೆ ಮಣ್ಣ್ ಜಾಸ್ತಿ ಹೊಡಿಬೇಕಾ ಕಲ್ಗಿಲ್ ಚಿಟ್ರಿಗಲ್ ಜಾಸ್ತಿ ಹಾಕ್ಬೇಕ ಜಮೀನ್ ತಗೊಂಡ್ಮೇಲೆ ನೀರ್ ಬೋರ್ ಹಾಕ್ಬೇಕಾ ಇವೆಲ್ಲ ಲೆಕ್ಕಾಚಾರ ಜಮೀನ್ ತಗೋತೀನಿ ನಾನು ಪಕ್ಕವನ್ ಗುಂಟೆ ಎಷ್ಟು ನಮ್ದು ಎಷ್ಟು ಅವನಿಗಿಂತ ಕಡಿಮೆ ಸಿಗ್ತಾ ಇತ್ತ ಜಾಸ್ತಿ ಸಿಗ್ತಾ ಇತ್ತಾ ನೆಕ್ಸ್ಟ್ ಡೆವಲಪ್ ಆಗತ್ತ ಅಲ್ಲಿ ಅವನು ಟ್ರಂಚ್ ಹೊಡೆದ್ ಎಲ್ಲ ಹೊಡೆದು ಲೇಔಟ್ ಮಾಡಿದ್ಮೇಲೆ ಅದನ್ನ ಕೃಷಿ ಜಮೀನು ಅಂತ ಕರೀದಿ ಇವೆಲ್ಲವೂ ಕೂಡ ಲಾಕ್ ಆಗಿರೋದು ಹದ್ನಾಕ್ ಸೈಟ್ ಹಂಚ್ಕೊಂಡ ಮೇಲೆಲ್ಲ ಪ್ರಕರಣ ಇದು ತೊಂಬತ್ತೆಂಟರಿಂದನೆ ಶುರುವಾಗಿದೆ ಇದು ಸೀರಿಯಸ್ನೆಸ್ ಅಷ್ಟೇ ಸಿದ್ದರಾಮಯ್ಯವ್ರು ಈಗ ಬಿಜೆಪಿ ಅವರು ಕೊಟ್ಟರು ಇವಾಗ ಬಿಜೆಪಿ ಅವರು ಕೊಟ್ಟವ್ರೆ ಅವತ್ ಯಾರು ಡಿನೋಟಿಫಿಕೇಶನ್ ಮಾಡಿದ್ದು ಅವತ್ ಹೇಗೆಲ್ಲ ಅಧಿಕಾರ ದುರ್ಬಳಕೆ ಆಯ್ತು ಅನ್ನೋದ್ರ ಮೇಲೆ ದೂರದಾರರ ಫೋಕಸ್ ಮಾಡ್ತವ್ರೆ ಜನಗಳ ಇಲ್ಲ ಬಿಜೆಪಿ ಷಡ್ಯಂತ್ರ ಯಾವ ರೀತಿ ಅಧಿಕಾರವನ್ನ ಈಗ ಸಿದ್ದರಾಮಯ್ಯ ಪಾತ್ರ ಬರದೆ ಅಧಿಕಾರ ದುರುಪಯೋಗ ಅನ್ನೋದ್ರ ಮೇಲೆ ಯಾರು ನಿಂಗ ಇವ್ರ ಹೆಸಲ್ ಇರೋ ಜಮೀನ ಯಾವಾಗ್ಲೋ ತೀರ್ಕಂಡಿರೋರ್ನ ಇನ್ನೊಬ್ರು ಯಾರ ಅರ್ಜಿ ಹಾಕ್ಸಿ ಅದನ್ ಡಿನೋಟಿಫಿಕೇಶನ್ ಮಾಡಿ ಅದನ್ನ ಕೃಷಿ ಭೂಮಿಯನ್ನ ಖರೀದಿ ಮಾಡಿ ಅವ್ರ ಬಾಮಾ ನಂತರ ಅದನ್ನ ಅರ್ಶನಾ ಕುಂಕಮುಗ್ಗೆ ಅವ್ರ ಅಕ್ಕಂಗೆ ಅಂತ ಕೊಟ್ಟು ಅದು ಸಿದ್ದರಾಮಯ್ಯ ಇಲ್ಲಿ ಏನಾಗ್ತಿದೆ ಡಿ ಸಿ ಎಂ ಆಗಿದ್ರು ಹಿಂಗೆ ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಸಿಎಂ ಆದ್ಮೇಲೆ ಹೆಂಗ್ ಮೂವ್ ಮಾಡಿದ್ದಾರೆ ಇವೆಲ್ಲವೂ ಕೂಡ ಈ ಪ್ರಕರಣದಲ್ಲಿ ಇದೆ ಹಾಗೆ ತುಂಬಾ ಜನರು ಕಣ್ ತೆರೀಬೇಕು ಅಥವಾ ತುಂಬಾ ಜನರಿಗೆ ಈ ಬಗ್ಗೆ ತಿಳುವ ಬಂದ್ರೆ ಈಗ ಸಮರ್ಥ ಒಪ್ಪದು ಬಿಡದು ಚುನಾವಣೆ ಟೈಮ್ ಅಲ್ಲಿ ಪ್ರಕರಣ ಅಂತ ಬಂದಾಗ ಮೆಚ್ಚಬೇಕಾಗಿರೋದು ಡಾಕ್ಯುಮೆಂಟೇಶನ್ ಮೇಲೆ ನಡೆಯೋದು ನ್ಯಾಯಾಲಯ ನ್ಯಾಯಾಲಯದಲ್ಲಿ ಈ ಪ್ರಕರಣ ಸ್ಟ್ರಾಂಗ್ ಆಗಿ ನಿಲ್ಲತ್ತೆ ಅನ್ನೋ ಕಾರಣಕ್ಕೆ ಪ್ರಾಸಿಕ್ಯೂಶನ್ ರಾಜ್ಭವನ್ ಕಾಲಿಟ್ನಲ್ಲ ಪ್ರದೀಪ್ ಕುಮಾರ್ ಇಟ್ರಲ್ಲ ಅಲ್ಲಿ ವಕೀಲರು ಅವ್ರ ಗಟ್ಸ್ ಫೀಲ್ ಇತ್ತು ಪ್ರಕರಣ ನಿಲ್ಲತ್ತೆ ಅಂತ ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಅವ್ರ ಗ್ಯಾರಂಟಿ ಬಂದಿದ್ದು ನೋಟಿಸ್ ಕೊಟ್ಟ ಮೇಲೆ ಅಲ್ಲಿವರೆಗೂ ಇಲ್ಲ ಇದೊಂದು ರಿಜೆಕ್ಟ್ ಆಗ್ಬೋದು ಅಂತಿತ್ತು ರಾಜಭವನ ಸೀರಿಯಸ್ ಆಗಿದೆ ಈ ಪ್ರಕರಣದಲ್ಲಿ ಸೈಟ್ ಅವರೇ ಕೊಟ್ಟಿರಬಹುದು ಇವತ್ಕೇ ಅವನೋಟಿಫಿಕೇಶನ್ ಮಾಡಿದ್ ಯಾರು ಅಲ್ಲಿ ಏನೇನು ನಡವಟ್ಟಾಗಿದೆ ಎಲ್ಲಾ ಡಾಕ್ಯುಮೆಂಟ್ ಇಡ್ಕೊಂಡು ಕೂತವ್ರು ಈಗ ಅರ್ಥ ಆಯ್ತಾ ಇಲ್ಲಿ ಯಾರೋ ಹೋಗಿ ಹೆಲಿಕಾಪ್ಟರ್ ಎತ್ಕೊಂಡಂತ ಮಿನಿಸ್ಟರ್ ಫೈಲ್ ನ ಸುಟ್ ಹಾಕ್ಬಿಟ್ರಂತೆ ತಿದ್ದ್ಬಿಟ್ಬಿಟ್ರೆ ಅದಕ್ಕೂ ಮೊದಲು ಅಲ್ಲೇ ಇಟ್ಕೊಂಡು ಕೂತವ್ರ ಅವರು ದೂರದಾರರು ಸೊ ಹಾಗಾಗಿ ಅದ್ರ ಮೇಲೆ ನಡೆಯುತ್ತೆ ಸಿದ್ದರಾಮಯ್ಯನವ್ರ ಪಾತ್ರ ಈಗ ಏನು ಇಲ್ಲ ಆದ್ರೆ ಮೊದ್ಲಿತ್ತು ಅನ್ನೋದನ್ನೇ ಅವ್ರು ಪ್ರೂವ್ ಮಾಡಕ್ ಕೊಟ್ಟಿರೋದು ಫಾರ್ಟಿ ಸಿಕ್ಸ್ಟಿ ಫಿಫ್ಟಿ ಫಿಫ್ಟಿ ಇದೆಲ್ಲ ಉಂಡೆ ಲೆಕ್ಕ ವ್ಯತ್ಯಾಸ ಆಯ್ತು ಅನ್ನೋದು ಈ ಪ್ರಕರಣ ಹಾಗಾಗಿ ಸೆಪ್ಟೆಂಬರ್ ಒಂಬತ್ತಕ್ಕೆ ಅವತ್ತಿಗೂ ಬರಬಹುದು ಬರದಿರಬಹುದು ಆಗ್ಬಹುದು ಬಟ್ ಪ್ರಕರಣ ಸೀರಿಯಸ್ ಆಗಿರ್ಕಾರಿ ಮುಂದೆ ಇಲ್ಲ ಅಂದ್ರೆ ಅರ್ಜಿಯನ್ನ ವಜಾ ಮಾಡಲಾಗಿದ್ದೆ ಈ ಆರೋಪದಲ್ಲಿ ಎಳ್ಳಷ್ಟು ಸತ್ಯ ಇಲ್ಲ ಇದು ಯಾವ್ದೋ ಟೈಮ್ ಪಾಸ್ ಪ್ರಕರಣ ರಾಜ್ಭವನ್ ಕುವೆ ದೂರದಾರರಿಗೆ ಕೆಲಸ ಇಲ್ಲ ಮಾಡೋಕ್ಕೆ ಅಂತ ರಿಜೆಕ್ಟ್ ಮಾಡ್ಬಿಡೋರು ಇಲ್ಲೇನೋ ಇರೋ ಕಾರಣಕ್ಕೆ ಹಿಂಗೆ ಹೋಗ್ತಿರೋದು ಎಷ್ಟು ಎಷ್ಟು ತುಂಬ ನಮ್ಗೆ ಅನ್ಸುತ್ತೆ ಎಷ್ಟು ತಾಳ್ಮೆ ಅಂತ ಕೇಳ್ತಾವ್ರಲ್ಲಪ್ಪ ಇವರು ಅಂತ ಅನ್ಸುತ್ತೆ ನಮ್ಗೆ ಕೂರಕ್ಕಾಗಲ್ಲ ಅದು ಮುಗಿಯಷ್ಟು ಹತ್ತು ಟೀ ಕುಡ್ದಿರ್ತೀವಿ ನಾವು ನೀವೆಲ್ಲ ಹಾಗಾಗಿ ಇದು ಸೀರಿಯಸ್ ಪ್ರಕರಣ ನಮಗೆ ನಿಮ್ಗೇನು ಇಲ್ಲ ಅನ್ಸ್ಬೋದೇನೋ ಬಟ್ ಕೋರ್ಟ್ಗೆ ಇದ್ರಲ್ಲಿ ಏನೋ ಇದೇನೋ ಕಾರಣಕ್ಕೆ ಇದು ಮತ್ತೆ ಮತ್ತೆ ಹೋಗ್ತಿದೆ ಅನ್ನೋ ಲೈಕ್ ಅಂದರೆ ಇನ್ನೂ ಇಯರಿಂಗ್ಸ್ ಆಗ್ತದೆ ತಾವೇನು ಹೇಳ್ತೀರಿ ಈ ಪ್ರಕರಣದ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಫಸ್ಟ್ ಈ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಕರ್ನಾಟಕ ಟಿವಿ ಸಬ್ಸ್ಕ್ರೈಬ್ ಆಗಿ ಧನ್ಯವಾದ ಇದು ಕರ್ನಾಟಕ ಟಿವಿ ಕನ್ನಡಿಗರ ಧ್ವನಿ ಕಾನೂನು ನ್ಯಾಯ ಮಾನವ ಹಕ್ಕುಗಳು ಹಾಗೂ ಸಂಸದೀಯ ವ್ಯವಹಾರಗಳು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು ಕರ್ನಾಟಕ ಸರ್ಕಾರ ಶ್ರೀ ಎಚ್ ಕೆ ಪಾಟೀಲ್ ಅವರಿಗೆ ಜನ್ಮದಿನದ ಶುಭಾಶಯಗಳು ಶುಭ ಕೋರುವವರು ಶ್ರೀ ಸುರೇಶ ದಾಸನೂರು ಮಾಜಿ ಅಧ್ಯಕ್ಷರು ಎಪಿಎಂಸಿ ಹುಬ್ಬಳ್ಳಿ ಸಿದ್ದರಾಮಯ್ಯ ಅವರ ಮೂಢ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದು ಹಗರಣ ಅಂತ ಏನು ದೂರು ಕೊಟ್ಟಿದ್ದಾರೆ ಇದು ಹೈಕೋರ್ಟ್ ಅಲ್ಲಿ ಚರ್ಚೆ ಆಗ್ತಾ ಇದೆ ವಾದ ವಿವಾದವನ್ನು ಆಲಿಸಿ